ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿಯ ಎರಡನೆಯ ಅಧ್ಯಾಯ ಮಾನವನ ವಿಕಸನದ ಕಥೆ. ಈ ಅಧ್ಯಾಯಕ್ಕೆ ಸಂಬಂಧಪಟ್ಟ ಮುಖ್ಯಾಂಶಗಳನ್ನು ನಾವೀಗ ನೋಡ್ತಾ ಬರೋಣ. ಮೊದಲು ಮಾನವ ಪದದ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ. ಮಾನವ ಅಂತಂದರೆ ಹ್ಯೂಮನ್. ಹ್ಯೂಮನ್ ಎಂಬ ಶಬ್ದ ಏನಿದೆ, ಇದು ಲ್ಯಾಟಿನ್ ಭಾಷೆಯ ಹ್ಯೂಮನಸ್ ಎಂಬಂತಹ ಪದದಿಂದ ಬಂದಿದೆ. ಇದು ಹೋಮೋ ಪದದ ಗುಣವಾಚಕ ಹಾಗೂ ಹೋಮೋ ಎಂದರೆ ಮಾನವ ಅಥವಾ ಮನುಷ್ಯ ಎಂದರ್ಥ. ಅಲ್ಲಿಗೆ ಹ್ಯೂಮನ್ ಪದ ಹ್ಯೂಮನಸ್ ಎಂಬ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಹ್ಯೂಮನಸ್ ಪದದ ಗುಣವಾಚಕ ಹೋಮೋ, ಹೋಮೋ ಎಂದರೆ ಮಾನವ. ಮಾನವ ವಿಕಸನದ ಗುಣಲಕ್ಷಣಗಳೇನು ಅಂತ ನೋಡ್ತಾ ಬಂದರೆ, ಇದೊಂದು ದೀರ್ಘಕಾಲದ ಪ್ರಕ್ರಿಯೆ, ನಿಧಾನವಾದಂತಹ ಪ್ರಕ್ರಿಯೆ, ಅನುಕ್ರಮವಾದ ವಿಧಾನದಲ್ಲಿ ನಡೆದಂತಹ ಪ್ರಕ್ರಿಯೆ. ಮಾನವನ ವಿಕಾಸ ಅನ್ನೋದು ಒಮ್ಮಿಂದೊಮ್ಮೆಲೆ ರಾತ್ರಿ ಬೆಳಗಾಗುವುದರೊಳಗಾಗಿ ನಡೆದ ಪ್ರಕ್ರಿಯೆ ಅಲ್ಲ. ಇದು ತುಂಬ ಸಮಯ ತಗೊಂಡಿದೆ, ನಿಧಾನವಾದಂತಹ ಪ್ರಕ್ರಿಯೆ ಹಾಗೂ ಒಂದು ಗ್ರ್ಯಾಜುವಲ್ ವಿಧಾನದಲ್ಲಿ ಮುಂದುವರೆದಿದೆ, ನಿರಂತರವಾಗಿ ಮುಂದುವರೆದಿದೆ. ಮಾನವನ ಉಗಮ ಅತ್ಯಂತ ದೀರ್ಘಕಾಲವಾದರೂ ಭೂಮಿಯ ಉಗಮಕ್ಕೆ ಹೋಲಿಸಿದರೆ ಭೂಮಿಯ ಉಗಮ ಇನ್ನಷ್ಟು ದೀರ್ಘವಾದ ಪ್ರಕ್ರಿಯೆ. ಹಾಗಾಗಿ ಭೂಮಿಯ ಉಗಮದ ಸಿದ್ಧಾಂತಗಳ ಬಗ್ಗೆ ಕೂಡ ನಾವು ಒಂದು ಸ್ವಲ್ಪ ಮಾಹಿತಿಯನ್ನು ಈ ಪಾಠದಲ್ಲಿ ತಿಳ್ಕೊತೀವಿ. ಭೂಮಿಯ ಉಗಮಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಎರಡು ಸಿದ್ಧಾಂತಗಳು. ಒಂದು ಧಾರ್ಮಿಕ ಅಥವಾ ತಾತ್ವಿಕ ಸಿದ್ಧಾಂತ, ಇನ್ನೊಂದು ವೈಜ್ಞಾನಿಕ ಸಿದ್ಧಾಂತ, ರಿಲಿಜಿಯಸ್ ಆರ್ ಫಿಲಾಸಫಿಕಲ್ ಥೇರಿ, ಇನ್ನೊಂದು ಸೈಂಟಿಫಿಕ್ ಥೇರಿ. ಸೈಂಟಿಫಿಕ್ ಥೇರಿಯಲ್ಲಿ ಮತ್ತೆ ಮೂರು ವಿಧಾನಗಳು, ಮೂರು ಪ್ರಕಾರಗಳು: ಸ್ಥಿರಭೂಮಿ ಸಿದ್ಧಾಂತ, ಮಿಡಿತ ಸಿದ್ಧಾಂತ, ಮಹಾಸ್ಫೋಟ ಸಿದ್ಧಾಂತ. ಸ್ಥಿರಭೂಮಿ ಸಿದ್ಧಾಂತ ಅಥವಾ ಸ್ಟೀಡಿ ಸ್ಟೇಟ್ ಥೇರಿ ಏನಿದೆ, ಆರಂಭದಲ್ಲಿ ಎಲ್ಲವೂ ಖಾಲಿಯಾಗಿತ್ತು, ಎಲ್ಲ ವಸ್ತುಗಳು ಸೇರ್ಕೋತಾ ಸೇರ್ಕೋತಾ ಈ ಜಗತ್ತು ಸೃಷ್ಟಿಯಾಯಿತು, ಭೂಮಿ ಸೃಷ್ಟಿಯಾಯಿತು. ಇನ್ನೊಂದು ಮಿಡಿತ ಸಿದ್ಧಾಂತ, ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆಯಿಂದ ಈ ಪ್ರಪಂಚ ಹಾಗೂ ಭೂಮಿ ಸೃಷ್ಟಿಯಾಯಿತು. ಆ ಹಿಗ್ಗುವಿಕೆ ಕುಗ್ಗುವಿಕೆ ಪಲ್ಸ್ ಥರ ಇತ್ತು, ಹಾಗಾಗಿ ಅದಕ್ಕೆ ಮಿಡಿತ ಸಿದ್ಧಾಂತ ಅಂತ ಕರಿತೀವಿ. ಇನ್ನು ಬಿಗ್ ಬ್ಯಾಂಗ್ ಥೇರಿ, ಮಹಾಸ್ಫೋಟ ಸಿದ್ಧಾಂತ, ಒಂದು ಭಯಾನಕವಾದಂತಹ ಸ್ಫೋಟದಿಂದಾಗಿ ಜಗತ್ತು ಸೃಷ್ಟಿಯಾಯಿತು. ಆ ಸ್ಫೋಟ ಆಗುವುದರ ಪೂರ್ವದಲ್ಲಿ ಎಲ್ಲ ವಸ್ತುಗಳು ಒಂದೇ ಕಡೆ ಸೇರ್ಕೊಂಡಿದ್ವು ಹಾಗೂ ಆ ಸ್ಫೋಟದಿಂದ ಚಲಾಪಿಲ್ಲಿಯಾಗಿ ಎಲ್ಲ ವಸ್ತುಗಳು ಹರಡಲ್ಪಟ್ಟವು, ಹಾಗೆ ಭೂಮಿ ಸೃಷ್ಟಿಯಾಯಿತು. ಈ ಸಿದ್ಧಾಂತಗಳಲ್ಲಿ ಮಹಾಸ್ಫೋಟ ಸಿದ್ಧಾಂತ ತುಂಬ ಜನಪ್ರಿಯವಾದಂತಹ ಸಿದ್ಧಾಂತ, ಹೆಚ್ಚು ಜನ ನಂಬಿರುವಂತಹ ಸಿದ್ಧಾಂತ. ಇನ್ನು ಮುಂದಿನ ವಿಚಾರಕ್ಕೆ ಬಂದರೆ ಭೂಮಿಯ ಮೇಲ್ಮೈ ರಚನೆ. ಭೂಮಿಯ ಮೇಲ್ಮೈ ರಚನೆ ಹೇಗಾಯಿತು ಅಂತ.
ಭೂಮಿ ಸೌರವ್ಯೂಹದ ಒಂದು ಗ್ರಹ. ಸೋಲಾರ್ ಸಿಸ್ಟಮಲ್ಲಿ ಭೂಮಿ ಕೂಡ ಒಂದು ಗ್ರಹ ಅಂತ ನೋಡ್ತೀವಿ. ಸುಮಾರು 4.5 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಉಗಮವಾಯಿತು ಅಂತ ನಾವು ನೋಡ್ತೀವಿ. ಮಿಲಿಯನ್ ಮತ್ತು ಬಿಲಿಯನ್ ಎಂಬ ಎರಡು ಅಂಶಗಳನ್ನು ನಾವಿಲ್ಲಿ ಮನದಟ್ಟು ಮಾಡಿಕೊಂಡಿರಬೇಕು ಈ ಪಾಠದಲ್ಲಿ. 10 ಲಕ್ಷಕ್ಕೆ ನಾವು ಒಂದು ಮಿಲಿಯನ್ ಅಂತ ಕರಿತೀವಿ ಹಾಗೂ 100 ಕೋಟಿಗೆ ಒಂದು ಬಿಲಿಯನ್ ಅಂತ ಪರಿಗಣಿಸ್ತೀವಿ. 4.5 ಬಿಲಿಯನ್ ವರ್ಷಗಳ ಹಿಂದೆ ಭೂಮಿ ಸೃಷ್ಟಿಯಾಯಿತು. ನಮ್ಮ ನಂಬಿಕೆಯ ಪ್ರಕಾರ, ನಮಗೆ ಗೊತ್ತಿರೋ ಪ್ರಕಾರ ಜೀವಿಗಳಿರುವ ಏಕೈಕ ಗ್ರಹ ಭೂಮಿ. ಹೇಗಿತ್ತು ಆರಂಭದಲ್ಲಿ ಭೂಮಿ? ಅತ್ಯಧಿಕವಾದ ಉಷ್ಣತೆ ಇತ್ತು. ಅತ್ಯಧಿಕವಾದ ಉಷ್ಣತೆ, ಬಂಡೆಗಳೆಲ್ಲ ಕರಗಿ ಹೋಗಿದ್ವು. ಕರಗಿದ ಬಂಡೆಗಳ ಉರಿಯುವ ಗೋಳ ಆಗಿತ್ತು ಭೂಮಿ. ಪದೇ ಪದೇ ಜ್ವಾಲಾಮುಖಿಗಳು ಸ್ಫೋಟಗೊಳ್ತಾ ಇದ್ವು, ಧೂಮಕೇತುಗಳು ಬಂದು ಬಡಿತಾ ಇದ್ವು, ಜೊತೆಯಲ್ಲಿ ಉಲ್ಕೆಗಳು ಬಂದು ಬೀಳ್ತಾ ಇದ್ವು. ಒಂದು ಬಲವಾದ ಅಪ್ಪಳಿಸುವಿಕೆಯಿಂದ ಭೂಮಿ ಓರೆಯಾಯಿತು ಹಾಗೂ ಚಂದ್ರನ ಉಗಮವಾಯಿತು. ಭೂಮಿಯ ಓರೆಯಾಗುವಿಕೆ ಹಾಗೂ ಚಂದ್ರನ ಉಗಮದಿಂದ ಆರಂಭದ ವಾತಾವರಣ ಸೃಷ್ಟಿಯಾಯಿತು. ನಿಧಾನವಾಗಿ ಹಲವು ಮಿಲಿಯನ್ ವರ್ಷಗಳ ನಂತರ ಭೂಮಿ ತಂಪಾಗ್ತಾ ಬಂತು. ಜ್ವಾಲಾಮುಖಿ ಸ್ಫೋಟಗಳು ಕಡಿಮೆಯಾದವು, ಧೂಮಕೇತುಗಳ ಅಪ್ಪಳಿಸುವಿಕೆ ಕಡಿಮೆ ಆಯಿತು, ಉಲ್ಕೆಗಳ ಬೀಳುವಿಕೆ ಕಡಿಮೆ ಆಯಿತು ಹಾಗೂ ನಿಧಾನವಾಗಿ ಭೂಮಿಯ ಮೇಲ್ಭಾಗ ತಂಪಾಗ್ತಾ ಬಂತು, ಗಟ್ಟಿಯಾಯಿತು. ಹಾಗೂ ಆ ಗಟ್ಟಿಯಾದಂತಹ ಭೂಮಿಯ ಮೇಲ್ಭಾಗವನ್ನೇ ಭೂಮಿಯ ಮೇಲ್ಮೈ ಅಥವಾ ಕ್ರಸ್ಟ್ ಅನ್ನೋದಾಗಿ ಕರಿತೀವಿ. ತಂಪಾಗುವಿಕೆ ಮುಂದುವರಿತಾ ಹೋದಂಗೆ ಭೂಮಿಯ ಮೇಲ್ಭಾಗದಲ್ಲಿ ಅನೇಕ ಕಣಿವೆಗಳು, ಬೆಟ್ಟಗಳು ರಚನೆಯಾದವು. ಅತಿಯಾದ ಉಷ್ಣತೆಯಿಂದ ನೀರು ಆವಿಯ ರೂಪದಲ್ಲಿತ್ತು. ತಂಪಾಗುವಿಕೆ ಮುಂದುವರಿತಾ ಇದ್ದ ಹಾಗೆ ಮೋಡಗಳಾದವು, ನಿರಂತರವಾಗಿ ಮಳೆ ಬಂತು. ಮಳೆಯಿಂದ ಭೂಮಿಯ ಮೇಲ್ಭಾಗದಲ್ಲಿ ಸವಕಳಿಗಳು ಉಂಟಾಗಿ ಕಲ್ಲುಗಳು ಸವೆಯಲ್ಪಟ್ಟು ನಿಧಾನವಾಗಿ ಮಣ್ಣು ಮರಳುಗಳ ಸೃಷ್ಟಿಯಾಯಿತು, ನದಿಗಳ ಸೃಷ್ಟಿಯಾಯಿತು, ಸಮುದ್ರದ ತಳ ನಿರ್ಮಾಣ ಆಯಿತು. ಹೀಗೆ ನಿಧಾನವಾಗಿ ಜೀವಿಗಳ ಉದಯಕ್ಕೆ ಬೇಕಾದಂತಹ ಒಂದೊಂದೇ ಅಂಶಗಳು ಸೇರ್ಪಡೆಯಾಗ್ತಾ ಹೋಯಿತು ಭೂಮಿಯಲ್ಲಿ. ಹಾಗಾದರೆ ಜೀವಿಗಳು ಯಾವಾಗ ಬಂದವು ಭೂಮಿ ಮೇಲೆ ಅಂತ ನೋಡ್ತಾ ಬಂದರೆ, ಸುಮಾರು 700 ಮಿಲಿಯನ್ ವರ್ಷಗಳ ಹಿಂದೆ ಜಲಜನಕ ಮತ್ತು ಇಂಗಾಲಗಳ ಸಂಯೋಜನೆಯಿಂದ ನೀರಿನಲ್ಲಿ ಜೀವಿಗಳು ಉಗಮವಾದವು. ಇಂದಿಗೂ ವಿಜ್ಞಾನಿಗಳಿಗೆ ಜಲಜನಕ ಮತ್ತು ಇಂಗಾಲಗಳ ಸಂಯೋಜನೆ ಹೇಗಾಯಿತು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಅವುಗಳ ಸಂಯೋಜನೆಯಿಂದಲೇ ಜೀವಿಗಳ ಸೃಷ್ಟಿಯಾಯಿತು ನೀರಿನಲ್ಲಿ. ನಿಧಾನವಾಗಿ ಸಸ್ಯ ಪ್ರಭೇದಗಳು ಹುಟ್ಟಿಕೊಳ್ತವೆ. ಬೆಚ್ಚಗಿನ ಭಾಗವನ್ನು, ಸಮುದ್ರದ ಭಾಗಗಳನ್ನು ಅವು ಆವರಿಸ್ಕೊಳ್ತಾ ಹೋಗುತ್ತೆ.
ಹಾವಸೆ ರೀತಿಯ ಸಸ್ಯಗಳು. ಮುಂದುವರೆದು 500 ಮಿಲಿಯನ್ ವರ್ಷಗಳ ಹಿಂದೆ ಪ್ರಾಣಿ ಪ್ರಭೇದದ ಪ್ರಥಮ ರೂಪವಾದಂತಹ ಪ್ರೋಟೋಸೋವಾಗಳು ಭೂಮಿಯ ಮೇಲೆ ಕಾಣಿಸಿಕೊಂಡವು. ಇದು ಬಹುಶಃ ಪ್ರಾಣಿ ಪ್ರಭೇದದ ಮೊದಲ ರೂಪ ಅಂತ ಪರಿಗಣಿಸ್ತೀವಿ ಪ್ರೋಟೋಜೋವಾಗಳನ್ನು. ಕ್ರಮೇಣ ಈ ಏಕಕೋಶ ಜೀವಿಗಳು ಬಹುಕೋಶ ಜೀವಿಗಳಾಗಿ ಬದಲಾವಣೆಯನ್ನು ಹೊಂದಿದವು, ಮಾರ್ಪಾಡುಗಳನ್ನು ಹೊಂದಿದವು. ಕ್ರಮೇಣವಾಗಿ ಜಲಚರಗಳು, ಕೀಟಾಣುಗಳು, ಉಭಯವಾಸಿಗಳು, ಸರೀಸೃಪಗಳು, ಸಸ್ತನಿಗಳು ಉಗಮವಾದವು ಅಂತ ನೋಡ್ತೀವಿ ಭೂಮಿಯ ಮೇಲೆ. 50 ಮಿಲಿಯನ್ ವರ್ಷಗಳ ಹಿಂದೆ ಸಸ್ತನಿಗಳಲ್ಲಿಯೇ ಸ್ವಲ್ಪ ವಿಕಾಸಗೊಂಡಂತಹ ಕುದುರೆಗಳು, ಒಂಟೆ, ನಾಯಿಗಳು ವಿಕಾಸಗೊಂಡವು ಅಂತ ನೋಡ್ತೀವಿ. ಜೊತೆಯಲ್ಲಿ ಯಾವ ಜೀವಿಗಳು ವಾತಾವರಣಕ್ಕೆ ಹೊಂದಿಕೊಂಡವೋ ಅಂತಹ ಜೀವಿಗಳು ಉಳಿದುವು, ಹೊಂದಿಕೊಳ್ಳಲಾಗದ ಜೀವಿಗಳು ಅಳಿದು ಹೋದವು. ಒಳ್ಳೆ ಎಕ್ಸಾಂಪಲ್ ಅಂದರೆ ಡೈನೋಸಾರ್ಗಳು. ಬಹಳ ಪ್ರಾಬಲ್ಯವನ್ನು ಹೊಂದಿದ್ದ ಡೈನೋಸಾರ್ಗಳು 65 ಮಿಲಿಯನ್ ವರ್ಷಗಳ ಹಿಂದೆ ವಾತಾವರಣಕ್ಕೆ ಹೊಂದಿಕೊಳ್ಳಲಾಗದೆ ಅಳಿದು ಹೋದವು ಅಂತ ನೋಡ್ತೀವಿ. ಜೀವಿಗಳ ಉಗಮದ ನಂತರ ನಾವು ವಿಕಾಸವಾದ ಸಿದ್ಧಾಂತದ ಬಗ್ಗೆ ಸ್ವಲ್ಪ ಮಟ್ಟಿಗೆ ನೋಡಬೇಕು. ವಿಕಾಸವಾದದ ಸಿದ್ಧಾಂತವನ್ನು ಮಂಡಿಸಿದವರು ಸರ್ ಚಾರ್ಲ್ಸ್ ಡಾರ್ವಿನ್ ಅವರು. ಡಾರ್ವಿನ್ ಅವರ ವಿಕಾಸವಾದ ಸಿದ್ಧಾಂತ ಏನು ಹೇಳ್ತದೆ ಅಂತಂದರೆ, ವಿಕಾಸವಾದಕ್ಕಿಂತ ಮೊದಲು ರೂಪ ಬದಲಾವಣೆಯ ಸಿದ್ಧಾಂತ ಜನಪ್ರಿಯ ಆಗಿತ್ತು. ಮಂಗನ ರೂಪ ಬದಲಾಗ್ತಾ ಬದಲಾಗ್ತಾ ಮನುಷ್ಯನಾದ ಅನ್ನುವಂತಹ ಕೆಲವೊಂದು ಸಿದ್ಧಾಂತಗಳಿದ್ದವು. ಆದರೆ ಡಾರ್ವಿನ್ ಹೇಳ್ತಾರೆ, ವಿಕಾಸವಾದದಲ್ಲಿ ಎಲ್ಲ ಪ್ರಭೇದಗಳು, ಸ್ಪೀಸೀಸ್ಗಳು ಒಂದೇ ಮೂಲದಿಂದ ಬಂದಿದ್ದಾವೆ, ವಂಶಾನುವಂಶವಾಗಿ ಕಾಲಾನುಕ್ರಮವಾಗಿ ವಿಕಾಸಗೊಂಡಿದೆ ಅನ್ನೋದನ್ನು ತಮ್ಮ ವಿಕಾಸವಾದದಲ್ಲಿ ಹೇಳ್ತಾರೆ ಡಾರ್ವಿನ್. ಎಲ್ಲ ಪ್ರಭೇದಗಳ ಮೂಲ ಒಂದೇ, ಅವು ವಂಶಾನುವಂಶವಾಗಿ ಬಂದಿವೆ, ಕಾಲಾನುಕ್ರಮದಲ್ಲಿ ವಿಕಾಸಗೊಂಡಿವೆ. ಬಹುಶಃ ನಮಗೆ ಈ ಮಾನವನ ವಂಶವೃಕ್ಷದ ನಕ್ಷೆ ನೋಡಿದಾಗ ನಮಗೆ ಇದು ಹೆಚ್ಚು ಸ್ಪಷ್ಟ ಆಗ್ತಾ ಹೋಗುತ್ತೆ. ಡಾರ್ವಿನ್ ಅವರು ಒಂದು ಕೃತಿಯನ್ನು ಬರೀತಾರೆ, the origin of the species ಅಂತ. ಆ ಕೃತಿಯಲ್ಲಿ ಅವರು ವಿಕಾಸವಾದವನ್ನು ಮಂಡಿಸ್ತಾ ಎರಡು ಸಿದ್ಧಾಂತಗಳನ್ನು ಹೇಳ್ತಾರೆ. ಒಂದು ನೈಸರ್ಗಿಕ ಆಯ್ಕೆಯ ಸಿದ್ಧಾಂತ, ಇನ್ನೊಂದು ಸಬಲರು ಬದುಕಿ ಉಳಿಯುವ ಸಿದ್ಧಾಂತ ಅಂತ. ಒಂದು ನ್ಯಾಚುರಲ್ ಸೆಲೆಕ್ಷನ್ ಥಿಯರಿ, ಇನ್ನೊಂದು ಸರ್ವೈವಲ್ ಆಫ್ the fittest ಅಂತ. ಅಂದರೆ ಇಲ್ಲಿ ಆಯ್ಕೆ ನೈಸರ್ಗಿಕವಾಗಿರುತ್ತೆ ಹಾಗೂ ಆ ಆಯ್ಕೆಯ ನಡುವೆ ಅನೇಕ ವ್ಯಕ್ತಿಗಳ ಸ್ಪರ್ಧೆ ಉಂಟಾದಾಗ ಸಬಲರು ಬದುಕಿ ಉಳಿತಾರೆ ಅನ್ನುವ ಸಿದ್ಧಾಂತವನ್ನು ಡಾರ್ವಿನ್ ತಮ್ಮ ವಿಕಾಸವಾದದಲ್ಲಿ ಮಂಡಿಸ್ತಾ ಹೋಗ್ತಾರೆ. ಬೇರೆ ಬೇರೆ ಮಾನವನ ಮತ್ತು ಇತರ ವಾನರಗಳ ಅಸ್ಥಿಪಂಜರವನ್ನು, ತಲೆಬುರುಡೆಗಳನ್ನು ಹೋಲಿಸಿ ನೋಡಿದಾಗ ನಮಗೆ ಈ ವಿಕಾಸವಾದದ ಅರಿವು ಆಗತ್ತೆ ಅನ್ನೋದನ್ನು ನಾವು ಗಮನಿಸಬೇಕು.
ಜೀವಿ ಪ್ರಭೇದಗಳ ವಂಶವೃಕ್ಷ ಬಹಳ ಮಹತ್ವದ್ದು. ಮಾನವ ಹೇಗೆ ಉಗಮ ಹೊಂದಿದ, ಮಾನವನ ವಂಶವೃಕ್ಷ ಏನು ಅನ್ನೋದನ್ನು ನೋಡ್ತಾ ಬಂದರೆ ಹೋಮಿನೈಡೆ ಎಂಬಂತಹ ಒಂದು ಮೇಲು ಕುಟುಂಬ ಇತ್ತು. ಸುಮಾರು 36 ಮಿಲಿಯನ್ ವರ್ಷಗಳ ಹಿಂದೆ ಈ ವಿಕಾಸ ಆರಂಭ ಆಯಿತು. ಹೋಮಿನೈಡೆ ಎಂಬಂತಹ ಒಂದು ಸೂಪರ್ ಫ್ಯಾಮಿಲಿ ಇತ್ತು. ಕಾಲಾಂತರದಲ್ಲಿ ಈ ಸೂಪರ್ ಫ್ಯಾಮಿಲಿ ಏನಾಗತ್ತೆ, ಎರಡು ಭಾಗವಾಗಿ ಒಡೆಯತ್ತೆ, ಎರಡು ಟಿಸಿಲಾಗತ್ತೆ, ಹೋಮಿನಿಡೆ ಮತ್ತು ಹೈಲೋಬಟಿಡೆ ಅಂತ. ಇದನ್ನು ಕುಟುಂಬ ಅಂತ ಪರಿಗಣಿಸ್ತೀವಿ. ಹಲವು ಮಿಲಿಯನ್ ವರ್ಷಗಳ ನಂತರ ಈ ಹೈಲೋಬಟಿಡೆಯಲ್ಲಿ ಅಂತಹ ವಿಕಾಸ ಏನೂ ಆಗಲಿಲ್ಲ ಮತ್ತು ಹೈಲೋಬಟಿಡೆಯಿಂದ ಗಿಬ್ಬನ್ ಎಂಬ ಪ್ರಭೇದ ಮುಂದುವರಿತು. ಬಟ್ ಹೋಮಿನಿಡೆಯಲ್ಲಿ ಮತ್ತೆ ವಿಕಾಸ ಆಯಿತು. ಅಲ್ಲಿ ಮತ್ತೆ ಎರಡು ಟಿಸುಲುಗಳಾದವು, ಹೋಮಿನೀನೆ ಮತ್ತು ಪಾಂಜೀನೆ ಅಂತ. ಇವುಗಳನ್ನು ನಾವು ಒಳ ಕುಟುಂಬ ಅಂತ ಪರಿಗಣಿಸ್ತೀವಿ. ಪಾಂಜಿನೆಯಲ್ಲಿ ಮತ್ತೆ ಅಂತಹ ವಿಕಾಸ ನಡೆಯಲಿಲ್ಲ. ಪಾಂಜಿನೆಯಿಂದ ಒರಂಗುಟಾನ್ ಎಂಬ ಜೀವಿ ಕಾಣಿಸ್ಕೊಂತು. ಮುಂದುವರೆದು ಹೋಮಿನಿನೆಯಲ್ಲಿ ಮತ್ತೆ ಎರಡು ಕವಲುಗಳು, ಹೋಮಿನೀನಿ ಮತ್ತು ಗೊರಿಲೀನಿ ಅಂತ. ಹಾಗೂ ಗೊರಿಲೀನಿಯಿಂದ ಗೊರಿಲ್ಲಾ ಹುಟ್ಕೊಂತು. ಮುಂದುವರೆದು ಹೋಮಿನಿನಿಯಲ್ಲಿ ಮತ್ತೆ ವಿಕಾಸವಾಯಿತು. ಅದು ಹೋಮೋ ಮತ್ತು ಪಾನ್ ಎಂಬಂತಹ ಎರಡು ಭಾಗಗಳಾಗಿ ಒಡಿತು. ಹಾಗೂ ಪಾನದಿಂದ ಚಿಂಪಾಂಜಿ ಮತ್ತು ಬೊನ್ಬೋಗಳು ಉದಯಿಸಿದವು. ಹೋಮೋದಿಂದ ಮಾನವ ಉಗಮಿಸಿದ. ಅಲ್ಲಿಗೆ ಹೋಮೋ ಮತ್ತು ಪಾನ್ಗಳನ್ನು ಗಮನಿಸಿದರೆ ಹೋಮೋದಿಂದ ಮಾನವ, ಪಾನ್ದಿಂದ ಚಿಂಪಾಂಜಿ ಮತ್ತು ಬೋನ್ಬೋ. ಈ ಹೋಮೋ ಮತ್ತು ಪಾನ್ಗಳನ್ನು ನಾವು ಕುಲ ಅಂತ ಪರಿಗಣಿಸ್ತೀವಿ. ಹಾಗಾಗಿ ಚಿಂಪಾಂಜಿ ಮತ್ತು ಬೋನ್ಬೋಗಳನ್ನು ಮಾನವನ ಅತ್ಯಂತ ಹತ್ತಿರದ ಸಂಬಂಧಿಗಳು ಅಂತ ಪರಿಗಣಿಸ್ತಾರೆ. ಹೋಮೋದಿಂದ ಮಾನವ ಈ ಭೂಮಿಯ ಮೇಲೆ ಕಾಣಿಸ್ಕೊಂಡ. ಹಾಗೂ ಈ ಹೊಮಿನೈಡೆ ಸೂಪರ್ ಫ್ಯಾಮಿಲಿಯಿಂದ ಹೋಮೋ ಕುಲದವರೆಗಿನ ವಿಕಾಸಕ್ಕೆ 30 ಮಿಲಿಯನ್ ವರ್ಷಗಳು ಬೇಕಾದವು. ಹಾಗೂ ಮಾನವನನ್ನು ಹೋಲುವಂಥ ಜೀವಿಗಳು ಸುಮಾರು 5.6 ಮಿಲಿಯನ್ ವರ್ಷಗಳ ಹಿಂದೆ ಕಾಣಿಸಿಕೊಂಡವು ಅಂತ. ಇದು ನಮಗೆ ವಿಕಾಸವಾದದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಕೊಡೋದಕ್ಕೆ ಸಹಾಯ ಮಾಡ್ತಾ ಬರುತ್ತೆ. ನಾವೀಗ ಮುಂದುವರೆದ್ರೆ ಮಾನವನ ವಿಕಾಸದ ಮೇಲೆ ಯಾವೆಲ್ಲ ಅಂಶಗಳು ಪ್ರಭಾವ ಬೀರಿದೆ ಅಂತ ನೋಡ್ತಾ ಬಂದರೆ, ಮೊದಲನೇದಾಗಿ ವಾಯುಗುಣದ ಬದಲಾವಣೆ. ವಾಯುಗುಣದಲ್ಲಿ ಬದಲಾವಣೆಯಾಗ್ತಾ ಬಂತು. ಅತ್ಯಂತ ಉಷ್ಣವಾಗಿದ್ದ ಭೂಮಿ ತಂಪಾಗ್ತಾ ತಂಪಾಗ್ತಾ ಬಂತು. ಶೀತಯುಗಗಳನ್ನು ಕಂಡು ಹಿಮಯುಗಗಳು ಬಂದವು ಭೂಮಿಯ ಮೇಲೆ. ಹಿಮಯುಗದಿಂದಾಗಿ ಅನೇಕ ಬದಲಾವಣೆಗಳಾದವು. ಅರಣ್ಯನಾಶ ಆಯಿತು, ಹುಲ್ಲುಗಾವಲುಗಳ ಅಭಿವೃದ್ಧಿ ಆಯಿತು, ಮರುಭೂಮಿಗಳು ಈ ಭೂಮಿಯ ಮೇಲೆ ಹೆಚ್ಚಾಗಿ ಕಾಣಿಸ್ಕೊಂಡವು ಅಂತ ನೋಡ್ತೀವಿ. ಹಾಗಾಗಿ ನಿಧಾನವಾಗಿ ಭೂಮಿಯ ಮೇಲಾದಂತಹ ಈ ಹವಾಮಾನದ ಬದಲಾವಣೆಯಿಂದ ಅರಣ್ಯಗಳು ನಾಶವಾದ ಮೇಲೆ, ಹುಲ್ಲುಗಾವಲುಗಳು ವೃದ್ಧಿಯಾದ ಮೇಲೆ ಆಹಾರದ ಅಭಾವ ಉಂಟಾಯಿತು ಜೀವಿಗಳಿಗೆ. ಆಹಾರಕ್ಕಾಗಿ ಒಂದು ಪೈಪೋಟಿ ಶುರುವಾಯಿತು. ವಾತಾವರಣಕ್ಕೆ ಹೊಂದಿಕೊಂಡಂತಹ ಜೀವಿಗಳು ಉಳಿದವು, ಯಾವುದು ಹೊಂದಿಕೊಳ್ಳಿಕ್ಕಾಗಲಿಲ್ವೋ ಆಗ ಅವು ಅಳಿದವು. ದಕ್ಷಿಣದ ವಾನರ ಅನಿಸ್ಕೊಂಡಂತಹ ಆಸ್ಟ್ರಲೋಪಿಥಿಕಸ್ ಹೊಂದ್ಕೊಳ್ಳಿಕ್ಕೆ ಆಗಲಿಲ್ಲ, ಆತ ಅಳಿದು ಹೋದ. ಹಾಗೆ ಡೈನೋಸರ್ಗಳು ಅಳಿದು ಹೋದವು ಅಂತ ನೋಡಿದೀವಿ. ಆದರೆ ಹೋಮೋ ಹೊಂದಿಕೊಂಡ, ಉಳಿದ. ತೀವ್ರವಾದ ಚಳಿಯಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಆತ ಅನೇಕ ಉಪಾಯಗಳನ್ನು ಕಂಡುಕೊಂಡ. ಬೇರೆ ಬೇರೆ ಸತ್ತ ಪ್ರಾಣಿಗಳ ಚರ್ಮವನ್ನು ಹೊದ್ಕೊಂಡ, ಗುಹೆಗಳನ್ನು ಆಶ್ರಯಿಸೋದಕ್ಕೆ ಶುರು ಮಾಡ್ದ. ಹೀಗೆ ಅವನ ಮೆದುಳು ಕೂಡ ವಿಕಾಸಗೊಳ್ತಾ ಬಂತು. ಒಟ್ಟಾರೆ ಈ ವಾಯುಗುಣದ ಬದಲಾವಣೆ ಮುಖ್ಯವಾಗಿ ಮಾನವನ ಉಗಮದ ಮೇಲೆ, ಮಾನವನ ಉಳಿವಿನ ಮೇಲೆ, ವಿಕಾಸದ ಮೇಲೆ, ಅಳಿವಿನ ಮೇಲೆ ಪರಿಣಾಮವನ್ನು ಉಂಟು ಮಾಡಿತು ಅಂತ ನೋಡ್ತೀವಿ. ಎರಡನೇದಾಗಿ ಮೆದುಳಿನ ಗಾತ್ರದಲ್ಲಿ ವೃದ್ಧಿ. ಹೋಮೋಸೇಪಿಯನ್ಸ್ ಜಾಣ ಮಾನವನ ಹೆಸರು. ಇವನ ಮೆದುಳು ವಿಕಾಸ ಹೊಂದಿ 1400 ccಗೆ ಸ್ಥಿರವಾಯಿತು. ಕ್ಯೂಬಿಕ್ ಸೆಂಟಿಮೀಟರ್ನಲ್ಲಿ ಮೆದುಳಿನ ಗಾತ್ರವನ್ನು ಅಳೀತಾರೆ. ಹೋಮೋಸೇಪಿಯನ್ಸನ ಮೆದುಳಿನ ಗಾತ್ರ ಅವನ ಅತ್ಯಂತ ಸಮೀಪದ ಸೋದರ ಸಂಬಂಧಿಗಳು ಚಿಂಪಾಂಜಿ ಮತ್ತು ಬೋನ್ಬೋ ಅವುಗಳ 2 ಪಟ್ಟು ಜಾಸ್ತಿ ಇದೆ ಮಾನವನ ಮೆದುಳಿನ ಗಾತ್ರ. ಹಾಗಾಗಿಯೇ ಮಾನವ ಅತ್ಯಂತ ವಿಚಾರ ಮಾಡೋದಕ್ಕೆ, ಭಾಷೆಯನ್ನು ಕಲ್ತ್ಕೊಳ್ಳೋದಕ್ಕೆ ಈ ಮೆದುಳಿನ ಗಾತ್ರ ಸ್ಥಿರವಾಗಿದ್ದು ನೆರವಾಯಿತು. ಹಾಗೂ ಹೆಚ್ಚುವರಿ ಮೆದುಳಿನ ಗಾತ್ರ ಕಡಿಮೆ ಆಯಿತು. ಹೆಚ್ಚುವರಿ ಶಕ್ತಿಯ ಅಪವ್ಯಯವನ್ನು ತಡೆಯೋ ನಿಟ್ಟಿನಲ್ಲಿ ಇದು ಸಹಾಯ ಮಾಡಿತು. ಯಾಕೆಂದರೆ ಆಹಾರಕ್ಕಾಗಿ ತೀವ್ರವಾದ ಪೈಪೋಟಿ ಇದ್ದ ಕಾಲ. ಮೆದುಳಿನ ಗಾತ್ರದ ವೃದ್ಧಿಯಿಂದ ದೃಷ್ಟಿಯಲ್ಲಿ ಸುಧಾರಣೆ ಆಯಿತು. ನೇರ ಅಂಗವಿನ್ಯಾಸವನ್ನು ಮಾನವ ರೂಢಿಸಿಕೊಂಡ, ಆಯುಧಗಳನ್ನು ತಯಾರಿಸಿದ, ಎರಡು ಕಾಲುಗಳಲ್ಲಿ ನಡೆಯೋದಕ್ಕೆ ಶುರು ಮಾಡ್ದ. ಮುಂದುವರೆದು ನಾವು ಏನು ಮಾಡ್ತೀವಿ ಅಂತ ಕೇಳಿದರೆ ಅವನ ಮುಂದುವರೆದಂತಹ ಒಂದು ಅಂಶಕ್ಕೆ ಬರ್ತೀವಿ, ಮೂರನೇ ಅಂಶಕ್ಕೆ ಬರ್ತೀವಿ. ಆಹಾರ ಮತ್ತು ಆಶ್ರಯ ತಾಣ ಮೂರನೆಯ ಅಂಶಕ್ಕೆ ಬರ್ತೀವಿ. ಆಹಾರ ಮತ್ತು ಆಶ್ರಯ ತಾಣಗಳನ್ನು ನಾವು ಹೊಮಿನೈಡ್ಗಳು, ಹೊಮಿನಿಡ್ಗಳು ಮತ್ತು ಹೊಮಿನಿನ್ಗಳು ಎಂಬ ಮೂರು ಭಾಗಗಳಲ್ಲಿ ನೋಡ್ತಾ ಬಂದರೆ, ಹೊಮಿನೈಡ್ಗಳೇನಾಗಿದ್ವು, ಇವು ಬೀಜ, ಹಣ್ಣು, ಗಡ್ಡೆ ಇವುಗಳನ್ನೆಲ್ಲ ತಿಂತಾ ಇದ್ವು, ಸಸ್ಯಾಹಾರಿಗಳಾಗಿದ್ವು, ಮತ್ತು ಮರಗಳೇ ಇವುಗಳ ಆಶ್ರಯ ತಾಣಗಳಾಗಿದ್ವು. ಆಮೇಲೆ ಹೊಮಿನೈಡ್ಗಳಿಂದ ಮುಂದಿನ ವಿಕಾಸದ ಹಂತದಲ್ಲಿ ಹೊಮಿನಿಡ್ಗಳು, ಇವು ಬದಲಾದಂತಹ ವಾತಾವರಣ, ಅರಣ್ಯನಾಶ, ಹುಲ್ಲುಗಾವಲಿನ ವಿಸ್ತಾರ, ಆಹಾರದ ತೀವ್ರವಾದ ಅಭಾವದಿಂದಾಗಿ ಏನು ಮಾಡಿದ್ವು, ಬಹಳ ದೂರ ಹೋಗಬೇಕಾಯಿತು ಆಹಾರಕ್ಕಾಗಿ, ಮರದಿಂದ ಕೆಳಗಿಳಿದ್ವು. ದೂರ ಕ್ರಮಿಸುವಾಗ ನಿಧಾನವಾಗಿ ದ್ವಿಪಾದ ಚಲನೆ ಆರಂಭ ಆಯಿತು. ಗಡ್ಡೆ ಗೆಣಸು ಬೀಜ ಸಿಗದೇ ಇದ್ದಾಗ ಸತ್ತ ಪ್ರಾಣಿಗಳನ್ನು ತಿನ್ನೋದಕ್ಕೆ ಶುರು ಮಾಡ್ದ. ಅಲ್ಲಿಗೆ ಸಸ್ಯಾಹಾರಿಯಾಗಿದ್ದವನು ಮಾಂಸಾಹಾರಿಯಾದ. ನೇರ ಅಂಗವಿನ್ಯಾಸ ಶುರುವಾಯಿತು. ಆಶ್ರಯ ತಾಣಗಳು ಯಾವುದು ಅಂದರೆ ಗುಹೆ ಮತ್ತು ಬಂಡೆಗಳು. ಅವುಗಳನ್ನು ಆತ ಆಶ್ರಯಿಸ್ತಾನೆ, ವಿಸ್ತರಿಸಿದ ಬಂಡೆಗಳು. ಹಾಗೂ ನಿಯಾಂಡರ್ ಮಾನವ ಏನಿದ್ದಾನೆ ಅವನು ಗುಹೆಗಳಲ್ಲಿ ವಾಸಿಸಿದ ಮೊದಲ ಮಾನವ ಅಂತ ನೋಡ್ತೀವಿ. ಹಾಗೆ ನಿಯಾಂಡರ್ ಮಾನವನನ್ನು ಕೇವ್ ಮ್ಯಾನ್ ಅಂತ ಕರೀತಾರೆ. ಇನ್ನು ಮುಂದಿನ ವಿಕಾಸದ ಹಂತದಲ್ಲಿ ಹೊಮಿನಿನ್ಗಳಿಗೆ ಬರ್ತೀವಿ. ಹೊಮಿನಿನ್ಗಳು ಇನ್ನಷ್ಟು ಮೆದುಳಿನ ಗಾತ್ರದಲ್ಲಿ ವೃದ್ಧಿಯನ್ನು ಮಾಡಿಕೊಂಡಂಥವು. ಬೇಟೆಗಾರಿಕೆಯನ್ನು, ಸತ್ತ ಪ್ರಾಣಿಗಳನ್ನು ತಿಂತಾ ಇದ್ದ ಮನುಷ್ಯ ಯೋಜಿತವಾಗಿ ಬೇಟೆಯಾಡ್ದ. ಆ ಯೋಜಿತ ಬೇಟೆ ಭಾಷೆಯ ಬೆಳವಣಿಗೆಗೆ ಕಾರಣ ಆಯಿತು, ಆಯುಧಗಳ ಸಂಯೋಜನೆಗೆ ಕಾರಣ ಆಯಿತು. ಮೀನು ಹಿಡಿಯೋದನ್ನು ಕಲ್ತ್ಕೊಂಡ. ಎರಡು ಬೇಟೆಯಾಡಿದ ಕುರುಹುಗಳು ನಮಗೆ ಸಿಗತ್ತೆ. ಒಂದು ಇಂಗ್ಲೆಂಡಿನ ಬಾಕ್ಸ್ ಗ್ರೋವ್ನಲ್ಲಿ ಹಾಗೂ ಇನ್ನೊಂದು ಜರ್ಮನಿಯ ಶಾನ್ ಇಂಜೇನ್ನಲ್ಲಿ ಆ ಬೇಟೆಯಾಡಿದ ಕುರುಹುಗಳು ಸಿಗತ್ತೆ. ಕ್ರಮೇಣ ಮಾನವ ಗುಹೆಗಳು, ವಿಸ್ತರಿಸಿದ ಬಂಡೆಗಳ ಜೊತೆಗೆ ಮನೆ ಕಟ್ಟೋದಕ್ಕಾರಂಭಿಸಿದ. ಅದಕ್ಕಾಗಿ ಆತ ಅಸ್ಥಿಪಂಜರವನ್ನು, ಕಲ್ಲನ್ನು, ಹುಲ್ಲನ್ನು, ಕಟ್ಟಿಗೆಯನ್ನು ಬಳಸಿದ. ಐರ್ಲೆಂಡಿನ ಪೋಲ್ನಾ ಬೋರ್ನಾ ಡಾಲ್ಮೆನ್ ಅನ್ನುವಲ್ಲಿ ಆತ ಕಟ್ಟಿದ ಮನೆಯ ಅವಶೇಷಗಳು ನಮಗೆ ಸಿಕ್ಕಿದಾವೆ. ಇನ್ನು ನಾಲ್ಕನೆಯ ಅಂಶ ಮಾನವನ ವಿಕಾಸದ ಮೇಲೆ ಪ್ರಭಾವ ಬೀರಿದ ಅಂಶಗಳಲ್ಲಿ ಅದುವೇ ಬೈಪೆಡಾಲಿಸಂ ಅಥವಾ ದ್ವಿಪಾದ ಚಲನೆ. ಏನು ದ್ವಿಪಾದ ಚಲನೆ ಅಂದರೆ ಎರಡು ಕಾಲುಗಳಲ್ಲಿ ನಡೆಯುವುದು ಅಥವಾ ಓಡುವುದು. ಪರಿಣಾಮ ಏನಾಯಿತು ಅಂತಂದರೆ ಮುಂಗಾಲುಗಳು ಕೈಗಳಾಗಿ ಬದಲಾದವು. ನೇರ ಅಂಗವಿನ್ಯಾಸ ಸಾಧ್ಯ ಆಯಿತು. ಹೋಮೋ ಎರೆಕ್ಟಸ್ ಈತ ನೇರ ಅಂಗವಿನ್ಯಾಸವನ್ನು ಹೊಂದಿದ ಮೊದಲ ಮಾನವ ಪ್ರಜಾತಿ ಅಂತ ನೋಡ್ತೀವಿ. ಎರಡು ಹಿಡಿತಗಳ ಅಭಿವೃದ್ಧಿಯಾದವು. ಒಂದು ಸೂಕ್ಷ್ಮ ಹಿಡಿತ, ಇನ್ನೊಂದು ಮುಷ್ಟಿ ಹಿಡಿತ. ಸೂಕ್ಷ್ಮ ಹಿಡಿತ ಅಂತಂದರೆ ಎರಡು ಅಥವಾ ಮೂರು ಬೆರಳನ್ನು ಉಪಯೋಗಿಸಿ ವಸ್ತುಗಳನ್ನು ಹಿಡಿಯೋದು. ಫಾರ್ ಎಕ್ಸಾಂಪಲ್ ಪೆನ್ನನ್ನು ಹಿಡಿಯೋದು, ಅಥವಾ ಎರಡು ಕೈಗಳನ್ನು ಬಳಸಿ ಚಾಕ್ ಪೀಸ್ನಲ್ಲಿ ಬರೆಯುವಂಥದ್ದು, ಅಥವಾ ಎರಡು ಕೈಗಳನ್ನೆಲ್ಲ ಎರಡು ಬೆರಳುಗಳನ್ನು ಬಳಸಿ, ಎರಡು ಬೆರಳುಗಳನ್ನು ಬಳಸಿ ಪುಸ್ತಕವನ್ನು ಎತ್ಕೊಳ್ಳೋದು. ಹೀಗೆ ಅದು ಸೂಕ್ಷ್ಮವಾದ ಹಿಡಿತ. ಮುಷ್ಟಿ ಹಿಡಿತ ಅಂದರೆ ಎಲ್ಲ ಬೆರಳುಗಳನ್ನು ಉಪಯೋಗಿಸಿ, ಉದಾಹರಣೆಗೆ ಗುದ್ದಲಿಯನ್ನು ಹಿಡಿದು ಭೂಮಿಯನ್ನು ಅಗೆಯುವಂಥದ್ದು, ಅಥವಾ ಸುತ್ತಿಗೆಯನ್ನು ಕೈಗಳಲ್ಲಿ ಹಿಡಿದು ಮೊಳೆಯನ್ನು ಹೊಡೆಯುವಂಥದ್ದು, ಇವೆಲ್ಲ ಮುಷ್ಟಿ ಹಿಡಿತ ಅಂತ ಪರಿಗಣಿಸ್ತೀವಿ. ಮುಂದಿನ ಒಂದು ಪಾಯಿಂಟ್ಸಿಗೆ ಬಂದರೆ ಉಪಕರಣಗಳ ತಯಾರಿಕೆ. ಮನುಷ್ಯ ಮೆದುಳಿನ ಗಾತ್ರ ವೃದ್ಧಿಯಾಗದಂತೆ, ಯೋಜಿತ ಬೇಟೆಯನ್ನು ಶುರು ಮಾಡದಂತೆ ಉಪಕರಣಗಳನ್ನು ತಯಾರಿಸ್ತಾನೆ. ಅಸ್ಟ್ರಲೋಪಿಥಿಕಸ್ ಶಿಲೆಯನ್ನು ಆಯುಧವನ್ನಾಗಿ ಉಪಯೋಗಿಸ್ತಾನೆ. ಆದರೆ ಹೋಮೋ ಹೆಬಿಲಸ್ ಶಿಲೆಯನ್ನು ಆಯುಧವಾಗಿ ಬದಲಾಯಿಸ್ತಾನೆ. ಹಾಗಾಗಿ ಇವನನ್ನು ಕೈಗಳ ಮಾನವ ಅಂತ ಕರಿತೀವಿ, ಹೋಮೋ ಹೆಬಿಲಸ್ನನ್ನು. ಆಫ್ರಿಕಾದ ಇಥಿಯೋಪಿಯಾದ ಓಲ್ಡ್ ವಾನ್ ಎಂಬಲ್ಲಿ ಅತ್ಯಂತ ಪ್ರಾಚೀನ ಆಯುಧಗಳು ದೊರಕಿದೆ. ಆತ ಆಯುಧಗಳನ್ನು ತಯಾರಿಸಿದ ಆಧಾರದ ಮೇಲೆ ಹಳೆಯ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗಗಳನ್ನಾಗಿ ವಿಂಗಡಿಸ್ತಾರೆ. ಮುಂದುವರೆದು ಆರನೆಯ ಅಂಶಕ್ಕೆ ಬಂದರೆ ಭಾಷೆ.
ಯೋಜಿತ ಬೇಟೆ ಭಾಷೆಯ ಅಭಿವೃದ್ಧಿಗೆ ಸಹಾಯ ಮಾಡಿತು. ಭಾಷೆಯನ್ನು ಬಳಸುವಾಗ ಅವನಿಗೆ ಸ್ಮೃತಿ ಅವಶ್ಯಕತೆ ಇತ್ತು. ಹಲವಾರು ಶಬ್ದಗಳನ್ನು ನೆನಪಿಟ್ಕೋಬೇಕಿತ್ತು. ಆ ಶಬ್ದಗಳನ್ನು ತರ್ಕಬದ್ಧವಾಗಿ ಆಲೋಚನೆ ಮಾಡಿ ಸಂಯೋಜನೆ ಮಾಡಬೇಕಿತ್ತು. ಸಂಜ್ಞೆಗಳನ್ನು ಬಳಸ್ತಾ ಬಂದ. ಮೆದುಳಿನ ಗಾತ್ರದ ಪರಿಣಾಮವಾಗಿ ಅನೇಕ ಶಬ್ದಗಳನ್ನು ನೆನಪಿಟ್ಕೊಂಡ, ಅದನ್ನು ಕ್ರಮವಾಗಿ ಜೋಡಿಸಿದ, ಭಾಷೆಯನ್ನು ರೂಢಿಸ್ಕೊಂಡ ಹಾಗೂ ಭಾಷೆ ಮಾನವನ ವಿಕಾಸದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿತು. ಇನ್ನು ಪಶುಪಾಲನೆ ಮತ್ತು ಕೃಷಿ ಮಾನವನ ವಿಕಾಸದಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ಪಶುಗಳನ್ನು ಸಾಕ್ತಾನೆ ಮಾನವ. ಮಾನವ ಮೊದಲು ಸಾಕಿದ ಪ್ರಾಣಿ ನಾಯಿ. ಕ್ರಮೇಣ ಆತ ಕುರಿ, ಮೇಕೆ, ಹಸು, ಬೆಕ್ಕು, ಒಂಟೆ ಇವೆಲ್ಲವನ್ನ ಸಾಕ್ತಾನೆ, ಕುದುರೆಗಳನ್ನು ಸಾಕ್ತಾನೆ. ಆದರೆ ಪಶುಪಾಲನೆಯಿಂದ ಮಾನವ ಅಲೆಮಾರಿಯಾಗ್ತಾನೆ. ಯಾಕೆಂದರೆ ತನ್ನ ಪ್ರಾಣಿಗಳಿಗಾಗಿ ಮೇವು ಮತ್ತು ನೀರನ್ನು ಹುಡುಕಿ ಅಲೆದಾಡೋ ಹಾಗಾಗತ್ತೆ. ಸುಮಾರು 13,000 ವರ್ಷಗಳ ಹಿಂದೆ ಮಾನವ ಕೃಷಿಯನ್ನು ರೂಢಿಸ್ಕೊಳ್ತಾನೆ, ಒಂದು ಕಡೆ ನೆಲೆಸ್ತಾನೆ. ಇದೊಂದು ಕ್ರಾಂತಿಕಾರಿ ಬದಲಾವಣೆ. ಸಾಮಾನ್ಯ ನವಶಿಲಾಯುಗದಲ್ಲಿ ಕೃಷಿ ಆರಂಭ ಆಯಿತು ಅಂತ ನೋಡ್ತೀವಿ. ಒಂದೆಡೆ ನೆಲೆಸ್ತಾನೆ, ಏನು ಅಲೆಮಾರಿಯಾಗಿದ್ದ ಮಾನವ ಒಂದು ಕಡೆ ನೆಲೆಸ್ತಾನೆ. ಕೃಷಿ ಅವನಿಗೆ ಆಹಾರವನ್ನು ಕೊಡುತ್ತೆ, ಪ್ರಾಣಿಗಳಿಗೆ ಮೇವನ್ನು ಒದಗಿಸುತ್ತೆ. ಸಾಮಾನ್ಯ ನದಿ ಬಯಲುಗಳಲ್ಲಿ ಆತ ಕೃಷಿಯನ್ನು ಮಾಡ್ತಾನೆ, ನೀರಿನ ಲಭ್ಯತೆ ಇರುತ್ತೆ. ಕೃಷಿಯಿಂದ ಒಂದು ಕಡೆ ನೆಲೆಸ್ತಾನೆ, ಗ್ರಾಮಗಳು ಉದಯ ಆಗತ್ತೆ, ನಗರಗಳು ಬೆಳೆಯುತ್ತೆ, ನಾಗರಿಕತೆ ಬೆಳೆಯುತ್ತೆ. ಇನ್ನು ಕೊನೆಯದಾಗಿ ಕಲೆ ಆತನ ವಿಕಾಸದ ಮೇಲೆ ಪ್ರಭಾವ ಬೀರಿದಂತಹ ಅಂಶ. ಅವನ ವಿಕಾಸದ ಕೊನೆಯ ಹಂತದಲ್ಲಿ ಕಲೆಯ ಅಭಿವೃದ್ಧಿಯಾಗತ್ತೆ. ಆಫ್ರಿಕಾ, ಯುರೋಪ್, ಏಷ್ಯಾಗಳಲ್ಲಿ ಕೂಡ ಆ ಕಲಾಕೃತಿಗಳು ದೊರಕಿದಾವೆ. ಕಲ್ಲು, ಮುಳ್ಳು ಮತ್ತು ಸಾರಂಗ ಮೃಗಗಳ ಕೊಂಬುಗಳಿಂದ ಆತ ಚಿತ್ರಗಳನ್ನು ಬಿಡಿಸ್ತಾನೆ. ಸಾಮಾನ್ಯ ತಾನು ಬೇಟೆಯಾಡಿದ ಸನ್ನಿವೇಶಗಳನ್ನು ಬಿಡಿಸ್ತಾನೆ, ಗೋಡೆಗಳ ಮೇಲೆ ಬಿಡಿಸ್ತಾನೆ, ಕಲ್ಲು ಬಂಡೆಗಳ ಮೇಲೆ ಕೆತ್ತಾನೆ. ಅವುಗಳನ್ನು ಆತ ಬಣ್ಣಗಳನ್ನು ಕೂಡ ಕೊಡ್ತಾನೆ. ಇದ್ದಿಲನ್ನು ಬಳಸಿ ಬಣ್ಣ ಕೊಡ್ತಾನೆ, ಪ್ರಾಣಿಗಳ ಕೊಬ್ಬನ್ನು ಬಳಸಿ ಬಣ್ಣ ಕೊಡ್ತಾನೆ, ರಕ್ತಗಳಿಂದ ಬಣ್ಣವನ್ನು ಕೊಡ್ತಾನೆ. ಸಾಮಾನ್ಯ ಈ ಯಾಕೆ ಆತ ಚಿತ್ರವನ್ನು ಬಿಡಿಸ್ತಾ ಇದ್ದ ಅಂತ ಕೇಳಿದ್ರೆ ಮನರಂಜನೆಯ ಉದ್ದೇಶ ಸಾಮಾನ್ಯವಾಗಿ. ಕೆಲವೊಮ್ಮೆ ಅದೊಂದು ಶಾಸ್ತ್ರವಿಧಿಯಾಗಿರ್ಬೋದು, ಕೆಲವೊಮ್ಮೆ ಮಾಂತ್ರಿಕ ಉದ್ದೇಶಗಳಿಗಾಗಿ ಕೂಡ ಇರ್ಬೋದು ಅಂತ ಇತಿಹಾಸಕಾರರು ಅಭಿಪ್ರಾಯ ಪಡ್ತಾರೆ. ಇನ್ನು ಕೊನೆಯದಾಗಿ ಈ ಪಾಠದಲ್ಲಿ ನಾವು ನೋಡುವ ಅಂಶ ಏನು ಅಂದರೆ ಮಾನವನ ಉಗಮ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಇರುವ ಸಿದ್ಧಾಂತಗಳು. ಎರಡು ಸಿದ್ಧಾಂತಗಳು, ಒಂದು ಸ್ಥಳಾಂತರ ಸಿದ್ಧಾಂತ ಅಥವಾ ಆಫ್ರಿಕಾ ಉಗಮ ಸಿದ್ಧಾಂತ. ಈ ಸಿದ್ಧಾಂತದ ಪ್ರಕಾರ ಏನು ಹೇಳ್ತಾರೆ ಅಂತಂದರೆ ಮೊದಲು ಮಾನವ ಆಫ್ರಿಕಾದಲ್ಲಿ ಉದಯಿಸಿದ, ಆಮೇಲೆ ಬೇರೆ ಬೇರೆ ಕಡೆ ವಲಸೆ ಹೋದ. ಇದಕ್ಕೆ ಏನು ಸಾಕ್ಷಿ ಅಂದರೆ ಅತ್ಯಂತ ಪ್ರಾಚೀನ ಪಳೆಯುಳಿಕೆಗಳೇನಿದ್ದಾವೆ, ಮಾನವನ ಪಳೆಯುಳಿಕೆ, ಇವು ಆಫ್ರಿಕಾದಲ್ಲಿ ದೊರಕಿದೆ, ಹಾಗೆ ಆಫ್ರಿಕಾದಲ್ಲೇ ಹುಟ್ಟಿದ ಅಂತ ವಾದ. ಇನ್ನು ಒಂದು ವಾದ ಪ್ರಾದೇಶಿಕ ಮುಂದುವರಿಕೆ ಸಿದ್ಧಾಂತ. ಈ ಸಿದ್ಧಾಂತ ಹೇಳುತ್ತೆ ಆಫ್ರಿಕಾದಲ್ಲಿ ಮಾನವ ಉಗಮವಾದಂತೆ ಯುರೋಪ್ನಲ್ಲೂ ಉಗಮಿಸಿದ, ಏಷ್ಯಾದಲ್ಲೂ ಉಗಮಿಸಿದ.
ಸ್ಥಳೀಯ ಪರಿಸ್ಥಿತಿಗಳಿಗನುಗುಣವಾಗಿ ಆತ ವಿಕಾಸಗೊಂಡ. ವಿಕಾಸದ ಗತಿ ಬೇರೆ ಬೇರೆಯಾಗಿರ್ಬೋದು, ಆದರೆ ಎಲ್ಲ ಕಡೆ ಆತ ವಿಕಾಸಗೊಂಡು ಮುಂದುವರಿದ. ಮಾನವರ ವೈವಿಧ್ಯತೆ ಈ ಅಂಶಕ್ಕೆ ಒಂದು ಪೂರಕವಾಗಿದೆ. ನಾವು ಗಮನಿಸ್ತೀವಿ, ಯುರೋಪ್ನಲ್ಲಿರುವಂತಹ ಮಾನವ ಭಿನ್ನವಾಗಿದ್ದಾರೆ, ಏಷ್ಯಾದಲ್ಲಿರುವ ಮಾನವರು ಭಿನ್ನರಾಗಿದ್ದಾರೆ, ಆಫ್ರಿಕಾದಲ್ಲಿರುವ ಮಾನವರು ಕೂಡ ಭಿನ್ನರಾಗಿದ್ದಾರೆ. ಇವಿಷ್ಟು ಈ ಪಾಠದಲ್ಲಿರುವಂತಹ ಪ್ರಮುಖ ಅಂಶಗಳು. ಇನ್ನು ಪ್ರಶ್ನೆಗಳ ಕಡೆಗೆ ಕ್ವಿಕ್ ಆಗಿ ನೋಡ್ತಾ ಬಂದರೆ, ಹ್ಯೂಮನ್ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? ಲ್ಯಾಟಿನ್ ಭಾಷೆಯಿಂದ. ಹೋಮೋ ಪದದ ಅರ್ಥ ಏನು? ಮಾನವ. ಭೂಮಿಯು ಯಾವಾಗ ಉಗಮಿಸಿತು? 4.5 ಬಿಲಿಯನ್ ವರ್ಷಗಳ ಹಿಂದೆ. ಚಾರ್ಲ್ಸ್ ಡಾರ್ವಿನ್ ರಚಿಸಿದ ಕೃತಿ the origin of the species. ಮಾನವನನ್ನು ಹೋಲುವ ಜೀವಿಗಳು ಭೂಮಿಯ ಮೇಲೆ ಯಾವಾಗ ವಿಕಸಿಸಿದವು ಅಂತಂದರೆ 5.6 ಮಿಲಿಯನ್ ವರ್ಷಗಳ ಹಿಂದೆ. ಮೇಲು ಕುಟುಂಬ ಹೊಮಿನೈಡೆಯಿಂದ ಹೋಮೋಕುಲ ಉತ್ಪತ್ತಿಯಾಗಲು ಎಷ್ಟು ವರ್ಷಗಳು ಬೇಕಾದವು? 30 ಮಿಲಿಯನ್ ವರ್ಷಗಳು. ಹೋಮೋಕುಲ ಯಾವಾಗ ಅಸ್ತಿತ್ವಕ್ಕೆ ಬಂದಿತು? 5.6 ಮಿಲಿಯನ್ ವರ್ಷಗಳ ಹಿಂದೆ. ಶಿಲೆಯಿಂದ ಆಯುಧಗಳನ್ನು ತಯಾರಿಸಿದ ಪ್ರಥಮ ಮಾನವ ಪ್ರಜಾತಿ ಹೋಮೋ ಹೆಬಿಲಸ್. ದ್ವಿಪಾದ ಚಲನೆ ಎಂದರೇನು? ಎರಡು ಕಾಲುಗಳಲ್ಲಿ ನಡೆಯುವುದು ಅಥವಾ ಓಡುವುದು. 2 ಅಂಕದ ಪ್ರಶ್ನೆಗಳು. ಭೂಮಿಯ ಉಗಮ ಮತ್ತು ವಿಕಸನದ ಯಾವುದೇ ಸಿದ್ಧಾಂತಗಳನ್ನು ತಿಳಿಸಿರಿ. ಧಾರ್ಮಿಕ ಸಿದ್ಧಾಂತ, ತಾತ್ವಿಕ ಸಿದ್ಧಾಂತ, ವೈಜ್ಞಾನಿಕ ಸಿದ್ಧಾಂತ. ಅದರಲ್ಲಿ ನೀವು ಯಾವುದನ್ನು ಬರೀಬಹುದು. ಸ್ಥಿರಭೂಮಿ ಸಿದ್ಧಾಂತ, ಮಿಡಿತ ಸಿದ್ಧಾಂತ, ಮಹಾಸ್ಫೋಟ ಸಿದ್ಧಾಂತ. ಭೂಮಿಯ ಹವಾಗುಣ ಮತ್ತು ವಾತಾವರಣ ನಿರ್ಮಿಸಿದ ಎರಡು ಪ್ರಮುಖ ಅಂಶಗಳು ಭೂಮಿಯ ವಾಲುವಿಕೆ ಮತ್ತು ಚಂದ್ರನ ಉಗಮ. ಜೀವದ ಉದಯಕ್ಕೆ ಕಾರಣವಾದ ಎರಡು ಅಂಶಗಳು ಇಂಗಾಲ ಮತ್ತು ಜಲಜನಕ. ಚಾರ್ಲ್ಸ್ ಡಾರ್ವಿನ್ ಪ್ರಸ್ತಾಪಿಸಿದ ಎರಡು ಸಿದ್ಧಾಂತಗಳು ನೈಸರ್ಗಿಕ ಆಯ್ಕೆಯ ಸಿದ್ಧಾಂತ, ಸಬಲರು ಬದುಕಿ ಉಳಿಯುವ ಸಿದ್ಧಾಂತ. ಯಾವ ಎರಡು ಪ್ರಾಣಿಗಳು ಮಾನವನ ಹತ್ತಿರದ ಸಂಬಂಧಿಗಳು? ಚಿಂಪಾಂಜಿ ಮತ್ತು ಬೋನ್ಬೋ. ದೊಡ್ಡ ಪ್ರಾಣಿಗಳ ಯೋಜಿತ ಬೇಟೆ ಮತ್ತು ವಧಿಸಲ್ಪಟ್ಟಿರುವ ಆರಂಭಿಕ ಕುರುಹು ಎಲ್ಲಿ ದೊರಕಿವೆ? ಬಾಕ್ಸ್ ಗ್ರೋವ್ ಮತ್ತು ಶಾನಿಂಜೇನ್. 5 ಅಂಕದ ಈ ಪ್ರಶ್ನೆಗಳನ್ನು ಸರಿಯಾಗಿ ತಯಾರು ಮಾಡಿಕೊಳ್ಳಿ. ಭೂಮಿಯ ಮೇಲ್ಮೈ ಹೇಗೆ ರಚನೆಯಾಯಿತು? ನಾವು ನೋಡಿದೀವಿ, ಆರಂಭದಲ್ಲಿ ಕರಗಿದ ಬಂಡೆಗಳ ಉರಿಯುವ ಗೋಳವಾಗಿತ್ತು. ಆಮೇಲೆ ಉಲ್ಕೆಗಳು ಅಪ್ಪಳಿಸ್ತಾ ಇದ್ವು, ಧೂಮಕೇತುಗಳು ಬಡಿತಾ ಇದ್ವು, ಜ್ವಾಲಾಮುಖಿ ಸ್ಫೋಟಗೊಳ್ತಾ ಇದ್ವು. ಬಲವಾದ ಅಪ್ಪಳಿಸುವಿಕೆಯಿಂದ ಭೂಮಿ ಓರೆಯಾಯಿತು, ಚಂದ್ರನ ಉಗಮವಾಯಿತು, ವಾತಾವರಣ ನಿರ್ಮಾಣ ಆಯಿತು, ತಂಪಾಗುವಿಕೆ ಮುಂದುವರಿತು ಹಾಗೂ ಭೂಮಿಯ ಮೇಲ್ಮೈ ಗಟ್ಟಿಯಾಯಿತು. ಅದನ್ನೇ ಭೂಮಿಯ ಮೇಲ್ಮೈ ಅಂತ ಕರಿತೀವಿ, ಕ್ರಸ್ಟ್ ಅಂತ ಕರಿತೀವಿ. ಆಹಾರ ಮತ್ತು ಆಶ್ರಯಗಳು ಹೇಗೆ ಮಾನವನ ವಿಕಾಸಕ್ಕೆ ಕಾರಣವಾದವು? ನಾವು 3 ಹಂತಗಳಲ್ಲಿ ನೋಡಿದೀವಿ. ಆರಂಭದಲ್ಲಿ ಮರ, ಆಮೇಲೆ ಗುಹೆ, ಕಲ್ಲು ಬಂಡೆ, ಆಮೇಲೆ ಮನೆ. ಆಹಾರದಲ್ಲಿ ಗಡ್ಡೆ, ಗೆಣಸು ಆರಂಭದಲ್ಲಿ, ಆಮೇಲೆ ಸತ್ತ ಪ್ರಾಣಿಗಳನ್ನು ತಿಂತಾನೆ, ಆಮೇಲೆ ಯೋಜಿತ ಬೇಟೆಯಾಡ್ತಾನೆ. ಬಾಕ್ಸ್ಗ್ರೋವ್ ಮತ್ತು ಶಾನಿಂಜೆನ್ ಉದಾಹರಣೆಗಳು. ಹೀಗೆ ಮಾನವನ ವಿಕಾಸದಲ್ಲಿ ಅವು ಪ್ರಮುಖ ಪಾತ್ರ ವಹಿಸುತ್ತೆ. ಮರದಿಂದ ಮನೆಯವರೆಗೆ ಮಾನವನ ವಿಕಾಸಕ್ಕೆ ಆಹಾರ ಮತ್ತು ಆಶ್ರಯಗಳು ಕಾರಣ ಆಗತ್ತೆ. ಕೃಷಿ ಮತ್ತು ಪಶುಪಾಲನೆ. ಆರಂಭದಲ್ಲಿ ಪಶುಪಾಲನೆ, ನಾಯಿ ಸಾಕ್ತಾನೆ. ಪಶುಪಾಲನೆ ಅಲೆಮಾರಿಯಾಗಿ ಮಾಡುತ್ತೆ ಮಾನವನನ್ನು. ಯಾಕೆಂದರೆ ನೀರು ಮತ್ತು ಮೇವಿಗಾಗಿ ಆತ ಬೇರೆ ಬೇರೆ ಕಡೆ ಹೋಗಬೇಕಾಗತ್ತೆ. 13,000 ವರ್ಷಗಳ ಹಿಂದೆ ಕೃಷಿಯನ್ನು ಆರಂಭಿಸ್ತಾನೆ. ಕೃಷಿ ಮಾನವ ಒಂದೆಡೆ ನೆಲೆ ನಿಲ್ಲುವಂತೆ ಮಾಡುತ್ತೆ. ಕೃಷಿಯಿಂದ ಕ್ರಾಂತಿಕಾರಿ ಬದಲಾವಣೆ ನವಶಿಲಾಯುಗದಲ್ಲಾಗತ್ತೆ ಅದು. ಆಮೇಲೆ ಕೃಷಿಯಿಂದ ಒಂದು ಕಡೆ ನೆಲೆಸ್ತಾನೆ, ಗ್ರಾಮಗಳು ನಗರಗಳು ನಿರ್ಮಾಣ ಆಗತ್ತೆ, ನಾಗರಿಕತೆಗಳು ನಿರ್ಮಾಣ ಆಗತ್ತೆ.
ದ್ವಿಪಾದ ಚಲನೆ ಮತ್ತು ಶಿಲಾಯುಧಗಳ ಪಾತ್ರ. ದ್ವಿಪಾದ ಚಲನೆ ಎರಡು ಕಾಲುಗಳಲ್ಲಿ ನಡೆಯುವುದು ಅಥವಾ ಓಡುವುದು. ದ್ವಿಪಾದ ಚಲನೆಯಿಂದ ದೃಷ್ಟಿ ನೇರವಾಗತ್ತೆ, ನೇರ ಅಂಗವಿನ್ಯಾಸ ಸಾಧ್ಯ ಆಗತ್ತೆ ಹಾಗೂ ಮೆದುಳಿನ ಗಾತ್ರ ವೃದ್ಧಿಯಾಗೋದಕ್ಕೆ ಸಹಾಯ ಮಾಡುತ್ತೆ. ಯೋಜಿತ ಬೇಟೆಯಾಡುವುದಕ್ಕೆ ದ್ವಿಪಾದ ಚಲನೆ ಸಹಾಯವನ್ನು ಮಾಡುತ್ತೆ. ಬೆಂಕಿಯ ಶೋಧದಲ್ಲಿ ಕೂಡ ದ್ವಿಪಾದ ಚಲನೆ ಸಹಾಯ ಮಾಡುತ್ತೆ. ಶಿಲಾಯುಧಗಳ ಪಾತ್ರದಿಂದ ಅವನ ಮೆದುಳಿನ ಗಾತ್ರ ವೃದ್ಧಿಯಾಗತ್ತೆ. ಆತ ಶಿಲಾಯುಧಗಳನ್ನು ತಯಾರಿಸಿದ ಆಧಾರದ ಮೇಲೆ ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗಗಳು ನಿರ್ಮಾಣ ಆಗತ್ತೆ. ಹೀಗೆ ಮಾನವನ ವಿಕಾಸದಲ್ಲಿ ಅವುಗಳ ಪಾತ್ರ. ಆಧುನಿಕ ಮಾನವ ಉಗಮಿಸಿದ ಸ್ಥಳಗಳ ಕುರಿತು ಚರ್ಚಿಸಿ ಅಂತ ಇದೆ. ಆಫ್ರಿಕಾ ಉಗಮ ಸಿದ್ಧಾಂತ ಅದನ್ನು ಅಥವಾ ಸ್ಥಳಾಂತರ ಸಿದ್ಧಾಂತ, ಇನ್ನೊಂದು ಪ್ರಾದೇಶಿಕ ಮುಂದುವರಿಕೆ ಸಿದ್ಧಾಂತ. ಆಫ್ರಿಕಾ ಉಗಮ ಸಿದ್ಧಾಂತದಲ್ಲಿ ಆಫ್ರಿಕಾದಲ್ಲಿಯೇ ಹುಟ್ಟಿದ, ಆಮೇಲೆ ಎಲ್ಲ ಕಡೆ ಆತ ಮುಂದುವರಿದ ಅಂತ. ಪ್ರಾದೇಶಿಕ ಮುಂದುವರಿಕೆ ಸಿದ್ಧಾಂತದಲ್ಲಿ ಏಷ್ಯಾ, ಆಫ್ರಿಕಾ, ಯುರೋಪ್ ಎಲ್ಲ ಕಡೆಗಳಲ್ಲೂ ಮಾನವ ಉಗಮಿಸಿದ, ಆದರೆ ಅವನ ವಿಕಾಸದ ಗತಿ ಭಿನ್ನವಾಗಿತ್ತು ಅನ್ನೋದು ಆಧುನಿಕ ಮಾನವ ಉಗಮಿಸಿದ ಎರಡನೆಯ ಸಿದ್ಧಾಂತ ಪ್ರಾದೇಶಿಕ ಮುಂದುವರಿಕೆ ಸಿದ್ಧಾಂತದಲ್ಲಿ ನಾವು ಚರ್ಚಿಸಬೇಕಾದ ಅಂಶ. ಮಾನವನ ವಿಕಾಸಕ್ಕೆ ಕಾರಣವಾದ ಪ್ರಮುಖ ಅಂಶಗಳು ವಾಯುಗುಣದ ಬದಲಾವಣೆಯ ಬಗ್ಗೆ ನಾವು ಹೇಳಬೇಕು, ಮೆದುಳಿನ ಗಾತ್ರದಲ್ಲಿ ಆದ ವೃದ್ಧಿಯ ಬಗ್ಗೆ ಹೇಳಬೇಕು, ಆಹಾರ ಮತ್ತು ಆಶ್ರಯ ತಾಣಗಳ ಬಗ್ಗೆ ಹೇಳಬೇಕು, ದ್ವಿಪಾದ ಚಲನೆಯ ಬಗ್ಗೆ ಹೇಳಬೇಕು, ಶಿಲಾಯುಧಗಳ ಬಳಕೆಯ ಬಗ್ಗೆ ಹೇಳಬೇಕು, ಭಾಷೆಯ ಬಗ್ಗೆ ಹೇಳಬೇಕು, ಕಲೆಯ ಬಗ್ಗೆ ಹೇಳಬೇಕು, ಪಶುಪಾಲನೆ ಮತ್ತು ಕೃಷಿಯ ಬಗ್ಗೆ ಹೇಳಬೇಕು. 5 ಅಂಕದ ಬಹುತೇಕ ಪ್ರಶ್ನೆಗಳನ್ನು ನಾವು ಸೇರಿಸಿ ಈ ಪ್ರಶ್ನೆಗೆ ಉತ್ತರ ಬರೆದರೂ ಆಗತ್ತೆ. ಕೊನೆಯದಾಗಿ ಸೂಕ್ತ ಉತ್ತರಗಳನ್ನು ಆರಿಸಿ ಬರೆಯಿರಿ. ಹೋಮೋ ಎಂದರೆ ವಾನರ, ಮಾನವ, ಚಿಂಪಾಂಜಿ, ಬೋನ್ಬೋ. ಸರಿಯಾದ ಉತ್ತರ ಹೋಮೋ ಎಂದರೆ ಮಾನವ ಅಂತ ನೋಡಿದೀವಿ. ಆಧುನಿಕ ಮಾನವನ ವೈಜ್ಞಾನಿಕ ಹೆಸರೇನು? Homo neanderthalensis, Homo erectus, Homo sapiens, Homo habilis. ಸರಿಯಾದ ಉತ್ತರ ಹೋಮೋಸೆಪಿಯನ್ಸ್. ಇದು ಆಧುನಿಕ ವೈಜ್ಞಾನಿಕ ಮಾನವನ ಅಥವಾ ಜಾಣ ಮಾನವನ ಹೆಸರು. ಕೈಗಳ ಮಾನವ ಯಾರು? Homo habilis, Homo erectus, Homo sapiens, Cro Magnon. Homo habilis ಇವನನ್ನು ಕೈಗಳ ಮಾನವ ಅಂತ ಕರಿತೀವಿ, ಯಾಕೆಂದರೆ ಶಿಲೆಗಳಿಂದ ಆಯುಧಗಳನ್ನು ತಯಾರಿಸಿದ ಮೊದಲ ಮಾನವ ಪ್ರಜಾತಿ. ನೇರ ಅಂಗವಿನ್ಯಾಸ ಹೊಂದಿದ ಮೊದಲ ಮಾನವ ಯಾರು? Homo habilis, Homo erectus, Homo sapiens, Cro Magnon, Homo erectus ಎನ್ನಿದ್ದಾನೆ. ಇವನು ನೇರ ಅಂಗವಿನ್ಯಾಸವನ್ನು ಹೊಂದಿದಂಥ ಮೊದಲ ಮಾನವ. ಪ್ರಾಚೀನ ಚಿತ್ರಕಲೆಯ ಉದ್ದೇಶಗಳಲ್ಲಿ ಯಾವ ಅಂಶ ಸೇರಿಲ್ಲ? ಮನರಂಜನೆ, ಶಾಸ್ತ್ರವಿಧಿ, ಮಾಂತ್ರಿಕ ಉದ್ದೇಶ, ಪರಂಪರಾಗತ ಅನುಕರಣೆ. ಪ್ರಾಚೀನ ಚಿತ್ರಕಲೆಯಲ್ಲಿ ಮನರಂಜನೆಯ ಉದ್ದೇಶ ಇದೆ, ಶಾಸ್ತ್ರವಿಧಿಯ ಉದ್ದೇಶ ಇದೆ, ಮಾಂತ್ರಿಕ ಉದ್ದೇಶ ಇದೆ, ಆದರೆ ಪರಂಪರಾಗತ ಅನುಕರಣೆ ಅನ್ನೋದು ಇಲ್ಲ. ಹಾಗಾಗಿ ಸೇರಿಲ್ಲದ ಅಂಶ ಪರಂಪರಾಗತ ಅನುಕರಣೆ. ಹೀಗೆ ನಾವು ಎರಡನೆಯ ಅಧ್ಯಾಯ ಮಾನವನ ವಿಕಸನದ ಕಥೆ ಇದರಲ್ಲಿ ಬರುವ ಎಲ್ಲ ಅಂಶಗಳನ್ನು ಚರ್ಚೆ ಮಾಡಿದ್ದೀವಿ. ಈ ಅಧ್ಯಾಯವನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಪ್ರಥಮ PUCಯಲ್ಲಿ ಈ ಪಾಠಕ್ಕೆ ಸಂಬಂಧಪಟ್ಟಂತೆ 10 ಅಂಕದ ಪ್ರಶ್ನೆ ಹೆಚ್ಚಾಗಿ ಕೇಳ್ತಾರೆ. ಒಂದು ವೇಳೆ 10 ಅಂಕದ ಪ್ರಶ್ನೆಗಳು ಬರದೇ ಇದ್ದರೆ 5 ಅಂಕದ ಪ್ರಶ್ನೆಗಳು, 2 ಮತ್ತು 1 ಅಂಕದ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ ಹೊಂದಾಣಿಸಿ ಬರೆಯಿರಿ ಅಥವಾ ಹೊಂದಿಸಿ ಬರೆಯಿರಿ. ಹಲವಾರು ಪ್ರಶ್ನೆಗಳು ಬರುತ್ತೆ, ಚೆನ್ನಾಗಿ ಅಧ್ಯಯನ ಮಾಡಿ. ಹಾಗೆಯೇ ನಾವು ಮೂರನೆಯ ಅಧ್ಯಾಯವನ್ನು ಅತಿ ಶೀಘ್ರದಲ್ಲಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸೋಣ. Thank you.